ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ ಇದೆ, ಅದನ್ನ ಮೊದಲು ನೋಡ್ತಾ ಹೋಗೋಣ ನಾವು. ಇವತ್ತು ಏನಾಗುತ್ತೆ ಕುತೂಹಲ ಮೂಡಿಸ್ತಾ ಇದೆ. ತಮಿಳುನಾಡು, ಕೇರಳ ರಾಜ್ಯಗಳ ಬಳಿಕ ಕರ್ನಾಟಕದ ಸರದಿ ಇವಾಗ. ನರೇಗಾ ಮರುನಾಮಕರಣ ಕದನದಿಂದ ಜಂಟಿ ಅಧಿವೇಶನ ಕರೆಯತ್ತ ನಡೆಯತ್ತಾ ಅಥವಾ ಇಲ್ವಾ? ಇವತ್ತು ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡ್ತಾರಾ ಇಲ್ವಾ? ಗವರ್ನರ್ ಪಟ್ಟಿನಂತೆ ಹಲವಾರು ಸಾಲುಗಳಿಗೆ ಕತ್ರಿ ಬೀಳುತ್ತಾ ಅಥವಾ ಒಂದೆರಡು ಪದ ಚೇಂಜ್ ಮಾಡಿದ್ವಿ ತಗಳಿ ಅತ್ಲಗೆ ಶಾಸ್ತ್ರಕ್ಕೆ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ವರ್ತಿಸುತ್ತಾ? ಭಾಷಣ ಮಾಡದ್ ಮಾಡ್ಲಿಲ್ಲ ಅಂದ್ರೆ ಮುಂದಕ್ಕೇನು? ಅಸಲಿಗೆ ಗವರ್ನರ್ ಭಾಷಣ ಮಾಡ್ಲೇಬೇಕು ಅನ್ನುವಂತಹ ರೂಲ್ಸ್ ಇದೆಯಾ? ಇವತ್ತು ಬರ್ತಾರಾ ಅಥವಾ ಬರಲ್ವಾ ಅನ್ನುವಂಥದ್ದೇ ಕುತೂಹಲ. ನೋಡಿ, ಕೇರಳದಲ್ಲಿ ರಾಜ್ಯ ಸರ್ಕಾರ ರೆಡಿ ಮಾಡಿಕೊಟ್ಟಂತಹ ಅಥವಾ ಸಿದ್ಧಪಡಿಸಿದ ಭಾಷಣದ ಪ್ರತಿಯಲ್ಲಿ ಅವ್ರಿಗೆ ಬೇಡವಾಗಿದ್ದನ್ನ ಸ್ಕಿಪ್ ಮಾಡಿಬಿಟ್ರು ರಾಜ್ಯಪಾಲರು ಅಂತ ದೊಡ್ಡ ವಿವಾದವೇ ಸೃಷ್ಟಿ ಆಗ್ಬಿಡ್ತು. ಎಲ್ಲಿ? ಕೇರಳದಲ್ಲಿ. ತಮಿಳುನಾಡಿನಲ್ಲಿ ರಾಷ್ಟ್ರಗೀತೆ ಆಡ್ಲಿಲ್ಲ ಅನ್ನೋ ಕಾರಣಕ್ಕೆ. ಅಂದ್ರೆ ನಮ್ಮಲ್ಲಿ ಇನ್ನೊಂದು ರೀತಿಯ ಕಾರಣಗಳು. ಸೊ ನಮ್ಮಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಇದು ಯಾವುದು ವಿವಾದ ಆಗದೆ ಬೇಡ ಬಿಡಿ, ನಾನು ಬರೋದೇ ಇಲ್ಲ ಬಿಡಿ ಅಂದಿದ್ರಂತೆ ಅಂದಿದ್ರಂತೆ. ಈ ಅಂತೆ ಕಂತೆಗಳ ನಡುವೆ ಇವತ್ತು ಏನ್ ಮಾಡ್ತಾರೆ ರಾಜ್ಯಪಾಲರು ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ಗವರ್ನರ್ ಪಟ್ಟಿನಂತೆ ಹಲವಾರು ಸಾಲುಗಳಿಗೆ ಕತ್ರಿ ಬೀಳುತ್ತಾ? ಭಾಷಣ ಮಾಡ್ಲಿಲ್ಲ ಅಂದ್ರೆ ಮುಂದಕ್ಕೇನು ಸರ್ಕಾರ ಏನ್ ತೀರ್ಮಾನ ಮಾಡ್ಬೋದು? ಲೀಗಲ್ ಆಗಿ ಆಕ್ಷನ್ ತಗೊಳ್ಳುವ ಸಾಧ್ಯತೆಗಳಿದ್ಯಾ? ಕಾನೂನು ಹೋರಾಟ ಮಾಡಬಹುದಾ? ಮೊದಲನೇದಾಗಿ ಗವರ್ನರ್ ಬರ್ಲೇಬೇಕು, ಭಾಷಣ ಮಾಡ್ಲೇಬೇಕು ಅನ್ನುವಂತಹ ಕಾನೂನು ಇದೆ. ಅದ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ? ನಿನ್ನೆಯಿಂದ ಸಾಮಾನ್ಯವಾಗಿ ಈ article one seventy four, one seventy five, one seventy six ಎಲ್ರಿಗೂ ಗೊತ್ತಿತ್ತು ನಮ್ಗಳಿಗೆ. ನಮ್ಮಲ್ಲಿ ಇಂಥದ್ದಾಗ ತನಕ ನಮಗೆ ಗೊತ್ತೇ ಇರಲಿಲ್ಲ. ಈಗ ಗೊತ್ತಾಗ್ತದೆ ಅದು ಅದು ಅವರ ಹಕ್ಕು, ಅದು ಅವರ ಕರ್ತವ್ಯ, ಅಂಡ್ it's a mandatory, ಕಡ್ಡಾಯವಾಗಿ ಅವ್ರು ಮಾಡ್ಲೇಬೇಕು, ಇಲ್ಲಾಂದ್ರೆ ಕಾನೂನು ಬಿಕ್ಕಟ್ಟು, ಸಾಂವಿಧಾನಿಕ ಬಿಕ್ಕಟ್ಟು ಅನ್ನುವಂಥದ್ದು ಶುರುವಾಗುತ್ತೆ. ಹಿಂಗ್ ಹೊಸ ಹೊಸ ಆರ್ಟಿಕಲ್ಗಳ ಆರ್ಟಿಕಲ್ಗಳ ಪರಿಚಯ ಮಾಡಿಸ್ಕೊಡುವ ಕೆಲಸವನ್ನ ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮತ್ತು ಗವರ್ನರ್ ಮಾಡ್ತಾ ಇದ್ದಾರೆ. ಸರ್ ಓಕೆ, ಒಂದು ಕುತೂಹಲ ಏನು ಅಂದ್ರೆ, ಅಂತಹ ಆಕ್ಷೇಪಾರ್ಹ ಪದಗಳನ್ನ ಕೇಂದ್ರ ಸರ್ಕಾರದ ವಿರುದ್ಧ ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳ ವಿರುದ್ಧ ರಾಜ್ಯ ಸರ್ಕಾರ ಬಳಸಿತ್ತಾ? ಅದು ಓದ್ ಓದ್ಲಿಕ್ಕೆ ಮುಜುಗರ ಅಂಡ್ ಕೇಂದ್ರ ಸರ್ಕಾರವೇ ಅಲರ್ಟ್ ಮಾಡಿರುವ ರಾಜ್ಯಪಾಲರ ಕೈಲೇ ಓದಿಸ್ಬೇಕು ಅನ್ನುವಂತಹ ಹಠಕ್ಕೆ ರಾಜ್ಯ ಸರ್ಕಾರ ಬಿದ್ದಿತ್ತಾ? ಅಂಡ್ ಇವ್ರು ಹೇಳೋ ಪ್ರಕಾರ ಹನ್ನೊಂದು ಪ್ಯಾರೆಗಳನ್ನ ಬದಲಾಯಿಸಲೇಬೇಕು ಅಂತ ರಾಜ್ಯಪಾಲರು ಕೂತಿದ್ರಾ? ಅಂಡ್ ಇವರು ಅದರಲ್ಲಿ ಆಯ್ತು ಬಿಡಿ ಬದಲಾಯಿಸ್ತೀವಿ ಅಂತ ಹೇಳಿ ಶಾಸ್ತ್ರಕ್ಕೊಂದೆರಡು ಪದಗಳನ್ನ ತೆಗೆದ್ರಾ? ಕೊನೆಯದಾಗಿ ಏನಪ್ಪ ಕುತೂಹಲ ಅಂದ್ರೆ, ಬರ್ತಾರಾ ಅಥವಾ ಬರಲ್ವಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ಬಿಜೆಪಿಯಿಂದ ಶಿವರಾಜ್ ಕುಮಾರ್ ಇದ್ದಾರೆ, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಹಿರಿಯ ಪತ್ರಕರ್ತರು ರಾಜೇಂದ್ರ ಅವರಿದ್ದಾರೆ, ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಜೆ ಡಿ ಎಸ್ ವಕ್ತಾರಾಗಿ ಉಮೇಶ್ ಅವರು ಜಾಯ್ನ್ ಆಗಿದ್ದಾರೆ, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನವರು ಜಾಯ್ನ್ ಆಗ್ಲಿಕ್ಕಿದ್ದಾರೆ, ಬರ್ತಿದ್ದಂಗೆ ಅವ್ರನ್ನ welcome ಮಾಡ್ಕೊಳ್ತೀನಿ. ನಾನು ಮೊದಲನೇದಾಗಿ ರಾಜಶೇಖರ್ ಸಾರಿ ರಾಜೇಂದ್ರ ಸರ್, ನಿಮ್ಮನ್ನೇ ಕೇಳ್ತೀನಿ. ಇಂತಹ ಹೊಸ ಪರಿಸ್ಥಿತಿಯನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಗೌರ್ಮೆಂಟ್ ಮತ್ತು ಗವರ್ನರ್. ಈ ಸಂದಿಗ್ಧತೆಯನ್ನ ನೀವು ಹೆಂಗ್ ವಿವರಿಸಬಹುದು ಸದ್ಯಕ್ಕೆ?
ಇಲ್ಲ, ಈ ದೇಶದಲ್ಲಿ ಈಗ ಫೆಡರಲ್ ಸಿಸ್ಟಮ್ ಏನಿದೆ, ಒಕ್ಕೂಟದ ವ್ಯವಸ್ಥೆ ಅಂತ ಏನು ಹೊಸದೇನಲ್ಲ ನಮ್ಮ ಇದಕ್ಕೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಈಗ ತಮಿಳುನಾಡು ಅಂತ ಹೇಳ್ತೇವೆ, ಕೇರಳ ಅಂತ ಹೇಳ್ತೇವೆ, ಹಿಂದೆ ಮಹಾರಾಷ್ಟ್ರದಲ್ಲಿ ಈ ರೀತಿಯಾದಂಥ ಒಂದು ಗವರ್ನರ್, ರಾಜ್ಯಪಾಲರು ಮತ್ತು ಸರ್ಕಾರದ ನಡುವೆ ಈ ರೀತಿಯಾದಂಥ ಸಂಘರ್ಷಗಳು ನಡೀತಾನೆ ಇದೆ.
ಹ್ಮ್ ತಿಕ್ಕಾಟ.
ಹೀಗಾಗಿ ಇಲ್ಲಿ ಅಲ್ಟಿಮೇಟ್ಲಿ what prevails ಅನ್ನೋದು ಯಾವುದು, ಇದರಲ್ಲಿ ಸಂವಿಧಾನದ ಪ್ರಕಾರ ನಿಲ್ತಕ್ಕಂಥದ್ದು ಯಾವುದು ಅಂತಕ್ಕಂಥ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ, ನಮ್ಮ ಸಂವಿಧಾನವನ್ನು ಮಾಡುವಾಗ ಸಂವಿಧಾನದಲ್ಲಿ ರಾಜ್ಯಪಾಲರ ಕರ್ತವ್ಯಗಳು, ರಾಜ್ಯಪಾಲರ ಹಕ್ಕುಗಳು ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆ, ಹಾಗೆ ಡಿಫೈನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಬಹಳ ಇದೆ.
ಹ್ಮ್ ಹ್ಮ್
ಹಾಗೆಯೇ ಈಗ ನಾವು ನಿನ್ನೆಯಿಂದ ಏನು ಆರ್ಟಿಕಲ್ ಒನ್ ಸೆವೆಂಟಿ ಸಿಕ್ಸ್ ಮತ್ತು ಒನ್ ಸಿಕ್ಸ್ಟಿ ತ್ರೀ ಏನು ಪ್ರಧಾನವಾಗಿ ಇದಾಗ್ತಾ ಇದೆ, ಅದು ಐಸೋಲೇಟೆಡ್ ಆಗಿ ಅದು ಚರ್ಚೆ ಮಾಡ್ತಕ್ಕಂಥದ್ದಲ್ಲ.
ಹ್ಮ್
ಅದರಲ್ಲಿ ಇನ್ನೂ ಫರ್ದರ್ ಡೆಫಿನೇಷನ್ಸ್ ಇದೆ. ನೀವು article one seventy six one sixty ತ್ರೀಗೆ ಹೋಗೋಕ್ಕೆ ಮುಂಚೆ ಟೂ ಹಂಡ್ರೆಡ್ ಆ್ಯಂಡ್ ಟ್ವೆಲ್ವ್ ಏನು ಹೇಳುತ್ತೆ, ಮತ್ತು ಒನ್ ಸಿಕ್ಸ್ಟಿ ತ್ರೀ ಏನು ಹೇಳುತ್ತೆ, ಅದರಲ್ಲಿ powers of the powers and prerogatives of the legislature ಏನು, whether the governor's address is ceremonial or binding, ಇವೆಲ್ಲ ಇದೆ.
ಹ್ಮ್
ಪ್ರೆಸಿಡೆನ್ಸ್ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪುಗಳು ಏನು ಹೇಳಿದೆ, ಇಂತಹ ಪ್ರಕರಣಗಳು ಇಂತಹದೇ ಒಂದು ಪ್ರಸಂಗಗಳಲ್ಲಿ ಸನ್ನಿವೇಶಗಳಲ್ಲಿ ಸುಪ್ರೀಂ ಕೋರ್ಟಿನ ಮುಂದೆ ಬಂದಾಗ ಸುಪ್ರೀಂ ಕೋರ್ಟ್ ಅಲ್ಟಿಮೇಟ್ಲಿ ಯಾವುದನ್ನು ಎತ್ತಿ ಹಿಡಿದೆ, ಅವೆಲ್ಲ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ.
ಹೌದು.
ಯಾಕೆಂತ ಹೇಳಿದ್ರೆ, ಇವತ್ತು ಸಂವಿಧಾನ ಅಂತಕ್ಕಂಥದ್ರ ಬಗ್ಗೆ ಸಂವಿಧಾನದ ಒಂದು ಅಧಿಪತಿಗಳು ಯಾರಿದ್ದಾರೆ, of course legislature has its own sovereignty, governor has to discharge his duties as a governor, ಮತ್ತು ಇವೆಲ್ಲವೂ ಕೂಡ ಈ ಒಂದು ಇದರಲ್ಲಿ ಚರ್ಚೆ ಆಗಲೇಬೇಕಾಗಿರ್ತಕ್ಕಂಥ ವಿಷಯಗಳು ಅಂತಕ್ಕಂಥದ್ದು. ಹೀಗಾಗಿ ಇದು ಬಹಳ ಗಂಭೀರವಾದಂಥ ಒಂದು ಪರಿಸ್ಥಿತಿ, ಒಂದು ಸಂವಿಧಾನಿಕ ಬಿಕ್ಕಟ್ಟು ಅಂತಕ್ಕಂಥದ್ದು ಇದೆ.
ಹ್ಮ್
ಸೊ ಹಾಗಾಗಿ ನಾವು ತುಂಬ ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದು ಇದೆ.
ಹ್ಮ್
ಒಂದು ವೇಳೆ ರಾಜ್ಯಪಾಲರು ಅಧಿವೇಶನಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ what kind of cause of actions will arise ಅನ್ನೋದೊಂದು ಬರುತ್ತೆ.
ಬರ್ಲಿಲ್ಲ ಅಂದ್ರೆ ಹ್ಮ್
ಒಂದು ವೇಳೆ ರಾಜ್ಯಪಾಲರು ಬಂದರೂ ಕೂಡ ಜಾಯಿಂಟ್ ಅಡ್ರೆಸ್ ಮಾಡದೇ ಇದ್ರೆ what action will arise ಅಂತಕ್ಕಂಥದ್ದು ಲೀಗಲಿ I think ನಾವು ಇದನ್ನು ವೇಗಾಗಿ ನಾವು ಇದು ಮಾಡ್ತಕ್ಕಂಥದ್ದಲ್ಲ. ಹೀಗಾಗಿ ಆದರೆ ನಾವು in the interest of the federal system ಎಲ್ಲ ನೋಡಿದಾಗ, ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ನೋಡಿದಾಗ ಇದೆಲ್ಲ ಬೇಕಾ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಸಂವಿಧಾನದ ಉದ್ದೇಶ ಇರ್ತಕ್ಕಂಥದ್ದು for the congenial governance of the state and centre ಅಂತಕ್ಕಂಥದ್ದಿದೆ. ಇಲ್ಲಿ ಯಾವುದು ಪ್ರಿವೈಲ್ ಆಗುತ್ತೆ, ಯಾವ ಸಂದರ್ಭದಲ್ಲಿ ರಾಜ್ಯಪಾಲರು ಒಂದು ರೀತಿಯಾದಂಥ ಒಂದು ಕ್ಲಾರಿಫಿಕೇಶನ್ಸ್ ಕೇಳ್ಬೋದು, ಅಲ್ಟಿಮೇಟ್ಲಿ ಶಾಸಕಾಂಗದ ಪರಮಾಧಿಕಾರ ಏನು ಅಂತಕ್ಕಂಥ ಪ್ರಶ್ನೆಗಳು ಬರುತ್ತೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಓಕೆ, ಡೆಫಿನೆಟ್ಲಿ. ಶಿವರಾಜ್ ಕುಮಾರ್ ಅವರೇ, ಯಾಕೆ ಗವರ್ನರ್ ಈ ಈ ನಿರ್ಧಾರಕ್ಕೆ ಆರಂಭದಲ್ಲಿ ಬಂದಿದ್ರು ಅಂತ ಅನ್ಸುತ್ತೆ?
ನೋಡಿ, ಗವರ್ನರು ನಾನು ಅಸೆಂಬ್ಲಿಗೆ ಬರೋದೇ ಇಲ್ಲ, ಜಾಯಿಂಟ್ ಅಡ್ರೆಸ್ ಮಾಡಲ್ಲ ಅಂತ ಎಲ್ಲೂ ಹೇಳಿಲ್ಲ madam. Article one seventy six sub clause one
ಹಂಗಂದಿಲ್ಲ ಅಂದ್ರೆ ಕೆ ಎಚ್ ಪಾಟೀಲ್ ಅವರು ಹೋಗೋ ಅಗತ್ಯ ಏನಿತ್ತು?
ಅಲ್ಲ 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 ಎಚ್ ಕೆ ಪಾಟೀಲ್ರು ನೂರ ಎಪ್ಪತ್ತಾರು ಬಾರ್ ಒಂದರಲ್ಲಿ ಗವರ್ನರ್ ಅವರು ಪ್ರತಿ ಸಾರ್ವತ್ರಿಕ ಚುನಾವಣೆಯ ನಂತರ ಜೊತೆಗೆ ಪ್ರತಿ ವರ್ಷದ ಆರಂಭದ ಸದನದಲ್ಲಿ ರಾಜ್ಯಪಾಲರು ಜಂಟಿ ಸದನವನ್ನು ಉದ್ದೇಶಿಸಿ ಮಾತನಾಡಬೇಕು.
ಹ್ಮ್ ಸಾರಿ, ಎಚ್ ಕೆ ಪಾಟೀಲ್ರು. ಹ್ಮ್
ಸಂವಿಧಾನದ ನೂರ ಎಪ್ಪತ್ತೊಂದು ಒಂದನೇ ವಿಧಿಯ ಪ್ರಕಾರ ಅದು ಅವ್ರ ಕರ್ತವ್ಯ. ಆದರೆ ಕಾಂಗ್ರೆಸ್ನವರೇನು ಬಡ್ಕೋತಾರಲ್ಲ, ಸಂವಿಧಾನ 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 ಅಂತ, ಅದನ್ನು ಅವ್ರು ಓದ್ಕೋಬೇಕು ನೀಟಾಗಿ. ಏನು ಮೇಡಮ್, ಸಂ ನಾವೊಂದು ಒಕ್ಕೂಟ ವ್ಯವಸ್ಥೆ ಫೆಡರಲ್ ಸಿಸ್ಟಮಲ್ಲಿದ್ದೀವಿ. ಕೇಂದ್ರ ರಾಜ್ಯಗಳ ಜೊತೆ ಒಂದು ಉತ್ತಮ ಅವಿನಾಭಾವ ಸಂಬಂಧ ಇದ್ದರೆ ರಾಜ್ಯಗಳದ್ದು ದೇಶದ್ದು ಒಂದು ಉತ್ತಮ ಡೆವಲಪ್ಮೆಂಟ್ಗೆ ಕಾರಣ ಆಗುತ್ತೆ. ಆದರೆ ರಾಜ್ಯಪಾಲರನ್ನ ಬಳಸ್ಕೊಂಡು ಕೇಂದ್ರದ ನಡೆಗಳನ್ನು, ಕೇಂದ್ರದ ಐತಿಹಾಸಿಕ ಕಾಯ್ದೆಗಳನ್ನು ವಿರೋಧ.
ಶಿವರಾಜ್ ಕುಮಾರ್ ಅವರೇ, ಬರ್ತೀನಿ ಬರ್ತೀನಿ ನಾನು ನಿಮ್ಮ ಹತ್ರ. ಅಧಿವೇಶನಕ್ಕೆ RajyaPala ಗೆಹ್ಲೋಟ್ ಅವರು ಬರ್ತಾರಾ ಅಥವಾ ಅಬ್ಸೆಂಟ್ ಆಗ್ತಾರಾ? ಕೆಲವೇ ಕ್ಷಣಗಳಲ್ಲಿ ಗವರ್ನರ್ ಸರ್ಕಾರಕ್ಕೆ ಮಾಹಿತಿನ ಮುಟ್ಟಿಸ್ತಾರೆ, ಮುಖ್ಯ ಕಾರ್ಯದರ್ಶಿಗೆ ಮಾಹಿತಿನ ರಾಜ್ಯಪಾಲರು ಬರ್ ಕೊಡ್ತಾರೆ. ಬರ್ತಾರಾ ಅಥವಾ ಬರಕ್ಕಾಗಲ್ವಾ ಅನ್ನುವಂಥದ್ದನ್ನ. ಸಿಎಂ siddaramaiah ನಿವಾಸಕ್ಕೆ ಇದೀಗ ಎ ಎಸ್ ಪೊನ್ನಣ್ಣ ಅವರು ಭೇಟಿ ಕೊಟ್ಟಿದ್ದಾರೆ. ಎ ಎಸ್ ಪೊನ್ನಣ್ಣ ಸಿಎಂ ಕಾನೂನು ಸಲಹೆಗಾರರು ಅವರು ಭೇಟಿ ಕೊಟ್ಟಿದ್ದಾರಂತೆ. ರಾಜ್ಯಪಾಲರು ಬರ್ಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡುತ್ತೆ ಸರ್ಕಾರ? ಇವರು ಇವರೇ ಮುಂದುವರ್ಸ್ಕೊಂಡು ಹೋಗೋ ಅಧಿಕಾರ ಅವ್ರಿಗಿದ್ಯಾ, ಪರಮಾಧಿಕಾರ ಅವ್ರಿಗಿದ್ಯಾ? ಈ ಬಗ್ಗೆ ಸಿಎಂ ಜೊತೆ ಚರ್ಚೆಯನ್ನ ಎ ಎಸ್ ಪೊನ್ನಣ್ಣ ಅವರು ಮಾಡ್ತಾರೆ. ಅವರು ಕೂಡ option A option B ready ಇಟ್ಕೊಂಡಿರ್ಬೇಕಲ್ಲ. ಅಧಿವೇಶನಕ್ಕೆ ಬರ್ತಾರ ಅಥವಾ ಬರ್ಲ ಬರಲ್ವಾ? ಬರ್ಲಿಲ್ಲ ಅಂದ್ರೆ ಈ ಜಂಟಿ ಅಧಿವೇಶನವನ್ನ ಮುಂದುವ ಮುಂದೂಡಿಕೆ ಮಾಡಬೇಕಾ ಅಥವಾ ಮುಂದುವರ್ಸ್ಕೊಂಡು ಹೋಗುವ ಪರಮಾಧಿಕಾರ ಅವರಿಗಿದೆಯಾ? ಅಂಡ್ ರಾಜ್ಯಪಾಲರ ವಿಚಾರದಲ್ಲಿ ಅವರು ಕಾನೂನು ಹೋರಾಟವನ್ನ ಹೆಂಗ್ ಮಾಡ್ಬೋದು, ಯಾವ್ಯಾವ ಹಂತ ಇರುತ್ತೆ, ಇವೆಲ್ಲವೂ ಕುತೂಹಲ ಮೂಡಿಸ್ತಾ ಇದೆ. ಎಸ್ ಪೊನ್ನಣ್ಣ ಸಿಎಂ ಕಾನೂನು ಸಲಹೆಗಾರ ಈಗ ತಾನೇ siddaramaiah ಅವ್ರನ್ನ ಭೇಟಿಯಾಗಕ್ಕೆ ಹೋಗಿದ್ದಾರೆ. ಸೊ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಂತೆ. ಅಂಡ್ ರಾಜ್ಯಪಾಲರು ಬರದೇ ಇಲ್ಲ ಅಂತ ನಿನ್ನೆ ಆರಂಭದಲ್ಲಿ ಹೇಳಿದ್ರ ಅಥವಾ ಇಲ್ಲ ಇಲ್ಲ ಇಂತಹ ಪದಗಳು ಬೇಡ, ಯಾಕಂದ್ರೆ ರಾಜ್ಯಪಾಲರನ್ನ ರಾಜ್ಯದ ಪ್ರಪ್ರಥಮ ಪ್ರಜೆ ಅಂತ ಕರಿತೀವಿ. ಅಂಡ್ ಕೆಲವೊಂದು ಬದಲಾವ ಬದಲಾವಣೆ ಅನ್ನೋದಕ್ಕಿಂತ ಕರೆಕ್ಷನ್ಸ್ ಮಾಡುವಂತಹ ಕೆಲಸವನ್ನ ಹಿಂದಿನ ಕೆಲ ಗವರ್ನರ್ಗಳು ಮಾಡಿದ್ದಾರೆ. ಎಕ್ಸಾಂಪಲ್, ಹೆಸರುಗಳು ಆ ಕಡೆ ಈ ಕಡೆ ಇತ್ತು ಅನ್ಕೊಳ್ಳಿ, ಇದನ್ನ ತಗೊಳ್ರಪ್ಪ ಮೇಲಕ್ಕೆ ಹಾಕಿ ಅಂತ ಹೇಳುವಂಥದ್ದು, ಇಂಥವೇನಾದ್ರು ಆಗಿರುತ್ತೆ. ಬಟ್ ಇದ್ಯಾಕೆ ಇಲ್ಲಿ ಇಷ್ಟೊಂದು ತಿಕ್ಕಾಟಕ್ಕೆ ಕಾರಣ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆ ನೋಡೋಣ ಏನೇನು ಆಗತ್ತೆ ಅಂತ. ಅಂಡ್ ಇನ್ನೊಂದು ಆರೋಪ ಏನ್ ಗೊತ್ತಾ ಬಿಜೆಪಿ ಅವ್ರ ಮೇಲೆ, ರಾಜ್ಯ ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕರು ಅಂತ ಅನಿಸ್ಕೊಂಡಿರುವ ಚಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಅಶೋಕ್ ಅವರಾಗಿರ್ಬೋದು, ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಅದಕ್ಕೆ ಹೊಸದಾಗಿ ಒಬ್ಬ ವಿರೋಧ ಪಕ್ಷದ ನಾಯಕನನ್ನು ಅಲರ್ಟ್ ಮಾಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ವ್ಯಂಗ್ಯ ಮಾಡ್ತಾ ಇದ್ದಾರೆ ಯಾರು, ಕಾಂಗ್ರೆಸ್ನವರು. ಸೊ ಇಂತಹಕ್ಕೆ ಇಂತಹ ವ್ಯಂಗ್ಯಗಳಿಗೆ ಅಥವಾ ಇಂತಹ ಆರೋಪಗಳಿಗೆ ದಾರಿ ಮಾಡ್ಕೊಡ್ತಾರ ರಾಜ್ಯಪಾಲರು ಅಥವಾ ಇಲ್ವಾ? ಅಂಡ್ ಇನ್ನೊಂದು ನೋಡಿ, ಕೇರಳದಲ್ಲಿ ಅವ್ರು ಬಂದು ಅಡ್ರೆಸ್ ಮಾಡಿದಾಗ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಯಥಾವತ್ತಾಗಿ ಓದ್ ಓದ್ಲಿಲ್ಲ ಅವರು, ಕೆಲವೊಂದನ್ನ ಬಿಟ್ಟೇ ಬಿಟ್ರು, ಆಮೇಲೆ ಅದು ವಿವಾದಕ್ಕೆ ಕಾರಣ ಆಗಿತ್ತು. ಅಂತಹ ವಿವಾದವನ್ನ ನಾನು ಸೃಷ್ಟಿ ಮಾಡೋದು ಬೇಡ, ಅದರಿಂದ ದೂರ ಸರಿಯೋದೇ ಒಳ್ಳೇದು, ಇಂತಹ ನಿರ್ಧಾರಕ್ಕೆ ಏನಾದ್ರು ಬಂದಿದ್ರಾ ಆರಂಭದಲ್ಲಿ ರಾಜ್ಯಪಾಲರು? ಇದು ಪ್ರಶ್ನೆ. ಆ, ಏನ್ ಶಿವರಾಜ್ ಕುಮಾರ್ ಅವರೇ, ಅದೊಂದು ಆರೋಪ. ಈಗ ಅಶೋಕ್ ಅವರು, ನಾರಾಯಣ ಸ್ವಾಮಿ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಹಾಗಾಗಿ ಹೊಸೊಬ್ರನ್ನ ಎಲ್ಲ ನೀವು ಆಯ್ಕೆ ಮಾಡ್ಬಿಟ್ಟಿದ್ದೀರಿ, ಗವರ್ನರ್ ಮುಖಾಂತರ ವಿರೋಧ ಪಕ್ಷದ ಕೆಲಸದ ನಾಯಕನ ಕೆಲಸ ಮಾಡಿಸ್ತಾ ಇದ್ದೀರಿ ನೀವು.
ಅದು ಕಾಂಗ್ರೆಸ್ನವರ ಕಟ್ಟುಕತೆ.
ಜೊತೆಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು, ಆರ್ ಅಶೋಕ್ನವರು ಈ ದೇ ಈ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಅವರು ಅತ್ಯಂತ ಸಮರ್ಥವಾಗಿ ತಮ್ಮ ಜವಾಬ್ದಾರಿಯನ್ನ, ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಒಂದು ಸಂವಿಧಾನದ ವಿಧಿ ನೂರ ಅರವತ್ಮೂರು ಪ್ರಕಾರ ರಾಜ್ಯಪಾಲರಿಗೆ ಸಂಪುಟ, ಸಚಿವ ಸಂಪುಟದವರು ಭಾಷಣ ರೆಡಿ ಮಾಡಿಕೊಡ್ತಾರೆ.
ಹೌದು.
ಆ ಭಾಷಣವನ್ನ ಓದಬೇಕಾಗಿದ್ದು ಕರ್ತವ್ಯ. ಆದರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರೋ ಥರ ಯಾವುದಾದ್ರೂ ದ್ವೇಷಪೂರಿತ ಭಾಷಣ ಇದ್ರೆ ಅದನ್ನ ಕೈ ಬಿಡಬೇಕಾದಂತಹ ಅನಿವಾರ್ಯತೆ ಅವರ ವಿವೇಚನೆಗೆ ಬಿಟ್ಟಿದ್ದು ರಾಜ್ಯಪಾಲರಿಗೆ.
ಆ ಹಕ್ಕು ಅವರಿಗೆ.